ಮೂಡ ಹಗರಣ, ವಾಲ್ಮೀಕಿ ನಿಗಮ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ನೀಡಬೇಕು ಅಂತ ಮೊಳಕಾಲ್ಮೂರು ಮಾಜಿ ಶಾಸಕ ನೇರಲಗುಂಟೆ ತಿಪ್ಪೇಸ್ವಾಮಿ ಅವರು ಆಗ್ರಹಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಆಗಸ್ಟ್ 28ರಂದು ನಡೆದ ಪಟ್ಟಣ ಪಂಚಾಯಿತಿ ಚುನಾವಣೆಯಲ್ಲಿ ವಾಲ್ಮೀಕಿ ಜನಾಂಗಕ್ಕೆ ಅನ್ಯಾಯವಾಗಿದೆ ಅಂತ ಬೇಸರ ವ್ಯಕ್ತಪಡಿಸಿದರು. ಎಲ್ಲ ವರ್ಗಗಳಿಗೆ ಅನ್ಯಾಯ ಮಾಡಿ 5 ಜನ ಸದಸ್ಯರಲ್ಲಿ ಒಬ್ಬರಾದ ಉಪಾಧ್ಯಕ್ಷೆ ಮಾಡಬಹುದಾಗಿತ್ತು. ಸಾಮಾನ್ಯ ವರ್ಗಕ್ಕೆ ನೀಡಿದರೆ ನಮ್ಮದೇನೂ ಅಭ್ಯಂತರವಿರಲಿಲ್ಲ. ಆದರೂ ವಾಲ್ಮೀಕಿ ಜನಾಂಗಕ್ಕೆ ಉಪಾಧ್ಯಕ್ಷ ಸ್ಥಾನ ನೀಡಬೇಕಿತ್ತು. ಕಾಂಗ್ರೆಸ್ನವರಿಗೆ ನಾಯಕ ಜನಾಂಗದ ಬಗ್ಗೆ ಅಭಿಮಾನವಿಲ್ಲ. ಸುಮಾರು 187 ಕೋಟಿ ಲೂಟಿ ಹೊಡೆದಿದ್ದಾರೆ. ಪಟ್ಟಣ ಪಂಚಾಯಿತಿಯಲ್ಲಿ ಒಟ್ಟು 5 ಜನ ವಾಲ್ಮೀಕಿ ಚುನಾಯಿತ ಸದಸ್ಯರಿದ್ದರೂ ಕೂಡ ಸಾಮಾನ್ಯ ಮಹಿಳೆಗೆ ಉಪಾಧ್ಯಕ್ಷ ಸ್ಥಾನಕ್ಕೆ ಮೀಸಲಾತಿ ಆದೇಶವನ್ನು ಮಾಡಿಸಲಾಗಿದೆ. ಕ್ಷೇತ್ರದ ಶಾಸಕರು ಮನಸ್ಸು ಮಾಡಿದರೆ ಯಾವ ವರ್ಗಕ್ಕೆ ಬೇಕಾದರೂ ಮೀಸಲಾತಿ ತರಬಹುದಿತ್ತು ಅಂತ ಶಾಸಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ನಲ್ಲಿ 2 ತಂಡಗಳು ಹುಟ್ಕೊಂಡಿವೆ. ಅದರಲ್ಲಿ ಬಿಜಿಕೆರೆ ಯೋಗೇಶ್ ಬಾಬು ಅವ್ರದ್ದು ಒಂದು ತಂಡ, ರಾಂಪುರದ ಒಂದು ತಂಡಗಳಾಗಿದೆ ಅಂತ ಹೇಳಿದರು. ಕಾಂಗ್ರೆಸ್ನವರು ಪಕ್ಷದ ಚಿಹ್ನೆಯ ಮೇಲೆ ಗೆದ್ದು ಬಂದಿಲ್ಲ, ಮತದಾರರಿಗೆ ಬಿಟ್ಟಿ ಭಾಗ್ಯದ ಆಸೆ ತೋರಿಸಿ ಗೆದ್ದು ಬಂದಿದ್ದಾರೆ ಅಂತ ಹೇಳಿದರು. ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಂದು ವಸ್ತುಗಳ ಬೆಲೆ ಏರಿಕೆ ಮಾಡಿದ್ದಾರೆ. ಯಾವುದಾದ್ರೂ ಬೆಲೆ ಕಡಿಮೆ ಮಾಡಿದ್ದಾರಾ ತೋರಿಸಿ ನೋಡೋಣ. ಪ್ರತಿಯೊಂದು ಬೆಲೆ ಏರಿಕೆಯಾಗಿದೆ. ರಾಜ್ಯದ ಅಭಿವೃದ್ಧಿನೇ ಆಗ್ತಾ ಇಲ್ಲ. ರಾಜ್ಯದ ಎಲ್ಲ ಇಲಾಖೆಗಳಲ್ಲಿ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ಇಂತಹ ಭ್ರಷ್ಟಾಚಾರ ಹಿಂದಿನ ಯಾವ ಮುಖ್ಯಮಂತ್ರಿ ಕೂಡ ಮಾಡಿರಲಿಲ್ಲ. ಮೂಡಾ ಹಗರಣ ನ್ಯಾಯಾಲಯದಲ್ಲಿ ನಡೆಯುತ್ತಿದ್ದು, ನ್ಯಾಯಾಲಯದ ತೀರ್ಪು ಏನು ಬರುತ್ತದೆ ಅಂತ ಕಾದು ನೋಡೋಣ ಅಂತ ಹೇಳಿದರು. ವರದಿ ಹರೀಶ್ ನಾಯಕನಹಟ್ಟಿ.
ಚುನಾವಣೆಯಲ್ಲಿ 5 ಜನ, ಹೊಸದರಟ್ಟಿ 2, ಚನ್ನಬಸನಟ್ಟಿ 1, ಜಾಗನರಟ್ಟಿ 1, ಇಲ್ಲಿ ಅಬಕಾರಿ 5 ಜನ ST ಪಟ್ಟಣ ಪಂಚಾಯತಿ ಸದಸ್ಯರಿದ್ದಾರೆ. ಆಮೇಲೆ ಬೇಕಾ ಜನರಲ್ಲೂ ಇದ್ದಾರೆ, SC ಇದ್ದಾರೆ. ಆದರೂ ಅದು SC ಕೆಟಗರಿಗೆ ಬಂತು. ಉದ್ದೇಶವಾಗಿಯೇ MLA ಮನಸ್ಸು ಮಾಡಿದರೆ ಜನರಲ್ಲು ತರ್ಬೋದಾಗಿತ್ತು, BCMA ತರ್ಬೋದಾಗಿತ್ತು, BE ತರ್ಬೋದಾಗಿತ್ತು. ಸರ್ಕಾರ ಅವ್ರದ್ದಿರೋದ್ರಿಂದ ಉದ್ದೇಶವಾಗಿಯೇ ಅವ್ರೇನು ಮಾಡಿದರು, ಬೇರೆ ಜಾತಿಗೆ ಸೀಮಿತ ಮಾಡಿದರು. ಮಾಡಿಬಿಟ್ಟು ಬೇರೆ ವರ್ಗದವ್ರಿಗೂ ಅನ್ಯಾಯ ಮಾಡಿದರು. ಆಮೇಲೆ ಇಲ್ಲಿ ಎಷ್ಟು ಜನ, 5 ಜನ ಇದ್ದರು. 5 ಜನದಲ್ಲಿ ಯಾರಿಗಾದರೂ ಒಬ್ಬರನ್ನ ಉಪಾಧ್ಯಕ್ಷರು ಮಾಡ್ಬೋದಾಗಿತ್ತು. ಜನರಲ್ಲಿ ಕೊಡ್ರಿ, ನಮ್ಮದೇನು ಅಭ್ಯಂತರ ಇಲ್ಲ, ಜನರಲ್ಲಿ ಕೊಡ್ರಿ, ನಮಗೇನು ಅಭ್ಯಂತರ ಇಲ್ಲ. ಆದ್ರೂ ಮತ್ತೆ ಎಷ್ಟು ಜನಾಂಗಕ್ಕೆ ಉಪಾಧ್ಯಕ್ಷರು ಕೊಡಬೇಕಾಗಿತ್ತು. ಆದರೆ ಈ ಕಾಂಗ್ರೆಸ್ನವರಿಗೆ ನಾಯಕರ ಬಗ್ಗೆ ಅಭಿಮಾನ ಇಲ್ಲಲ್ಲಪ್ಪ.
ನಾಯಕರ ಬಗ್ಗೆ ಏನಿಲ್ಲ. 187 ಕೋಟಿ ದುಡ್ಡು ಹೊಡೆದ್ರೆ ನಾಯಕರು ವಾಲ್ಮೀಕಿದನ್ನು ಯಾವೊಬ್ಬ MLAನೂ ಯಾಕಪ್ಪ ನಮ್ಮ ವಾಲ್ಮೀಕಿ ದುಡ್ಡು ಹೊಡೆದಿರಿ ಅಂತ ಕೇಳ್ತಕ್ಕಂಥ ಧೈರ್ಯ ಯಾವ MLAಗೂ ಇಲ್ಲ. ಇವರು ನಾಯಕರು ಓಟು ತಗೊಂಡಿಲ್ಲನಪ್ಪ ಇವರು. ಮೊಳಕಾಲ್ಮೂರಲ್ಲಿ ಶಾಸಕರು ನಾಯಕರು ಓಟು ತಗೊಂಡಿಲ್ಲನಪ್ಪ ಇವರು. ಎಲ್ಲಾದ್ರೂ ತುಟಿ ಬಿಚ್ಚಿದ್ದಾರೆ ಇವರು, ಬಿಚ್ಚಕ್ಕಾಗೋದಿಲ್ಲಲ್ಲ ಇವರು. ಇವ್ರಿಗೆ ನಾಯಕರು ಓಟ್ ಹಾಕಿಲ್ವ? ನಾಯಕರು ಓಟ್ ತಗೊಂಡಿಲ್ಲ ಇವರು. ನಾಯಕರು ಓಟ್ ತಗೊಂಡು ನಾಯಕರ ಓಟಿಂದ ಗೆದ್ದು ನಾಯಕರನ್ನೇ ತುಳಿಯಕತ್ತಿದಾರಲ್ಲ ಈ ಭಾಗದ ಶಾಸಕರಂದರೆ. ಈ ಲೀಡರ್ಗಳು ಹೆಂಗಿದ್ದಾರೆ ಕಾಂಗ್ರೆಸ್ನಲ್ಲಿ, ಮತ್ತು ಯಾವ ರೀತಿ ಅವ್ರ ಮಾತು ಕೇಳ್ತಾರೋ ಗೊತ್ತಿಲ್ಲ. ಇದರಲ್ಲಿ ಕಾಂಗ್ರೆಸ್ನ ಎರಡು ಭಾಗ, ಬೀಜಿಕರಂದೇ ಒಂದು ಟೀಮು, ರಾಂಪುರದರದೇ ಒಂದು ಟೀಮು. ಈಗ ಟೀಮ್ಗಳಾಗಿ ಎರಡು ಟೀಮ್ಗಳಾಗಿ ಹೊರಟಿದ್ದಾವೆ ಇವು. ಏನಪ್ಪ ಈಗ ಬರ್ತಕ್ಕಂಥ ಅವಕಾಶವನ್ನು ನಾಯಕರಿಗೆ ತಪ್ಪಿಸ್ಬಿಟ್ರಲ್ಲಪ್ಪ ಇವರು. ಕಾಂಗ್ರೆಸ್ನವ್ರಿಗೆಲ್ಲಾದ್ರೂ ನಾಯಕರ ಮೇಲೆ ಅಭಿಮಾನ ಇದೆಯಾ? ಈ ಕ್ಷೇತ್ರದಲ್ಲೂ ಇಲ್ಲ, ಈ ರಾಜ್ಯದಲ್ಲೂ ಇಲ್ಲ. ಅಲ್ಲಪ್ಪ, ಮೂಡ ಹಗರಣ ಮತ್ತು ಅದು ಸಿದ್ದರಾಮಯ್ಯ ಒಂದು ಕಡೆ, ಆಮೇಲೆ ಖರ್ಗೆ ಹಗರಣ ಒಂದು ಕಡೆ, ವಾಲ್ಮೀಕಿ ಹಗರಣ 187 ಕೋಟಿ ಒಂದು ಕಡೆ. 187 ಕೋಟಿಯಲ್ಲಿ ಬಳ್ಳಾರಿ MP ಎಲೆಕ್ಷನ್ಗೆ ಏನಪ್ಪ ದುಡ್ಡು ಹೋಗೈತಲ್ರಿ, ವಾಲ್ಮೀಕಿ ದುಡ್ಡು. ನಾಚಿಕೆ ಆಗ್ಬೇಕಲ್ರಿ ಕಾಂಗ್ರೆಸ್ನವರಿಗೆ, ಬಳ್ಳಾರಿಯವರಿಗೆ. ಅದನ್ನು ಯಾವ್ದಕ್ಕೆ ಬಳಸಿದ್ದಾರೆ ಗೊತ್ತಾ? ಅಬಕಾರಿ ಬ್ರಾಂದಿ ತರೋದಕ್ಕೆ, ಅದಕ್ಕೆ ಇದಕ್ಕೆ ಬಳಸ್ಕೊಂಡಿದ್ದಾರಲ್ರಿ ಬಳ್ಳಾರಿಯವರು. ಆಮೇಲೆ ಉಳ್ಕಾದ ದುಡ್ಡು ತೆಲಂಗಾಣ, ಆಂಧ್ರಕ್ಕೆ ಎಲೆಕ್ಷನ್ಗೆಲ್ಲ ಬಳಸಿದಾರಲ್ರಿ. ನಾಚಿಕೆ ಆಗ್ಬೇಕಲ್ಲಪ್ಪ ಇವರಿಗೆ, ಈ ಪಾರ್ಟಿಯವರಿಗೆ. ಮತ್ತು ನಾವು ಕಾಂಗ್ರೆಸ್ ಅಂತಾರೆ, ನಾವು 136 ಗೆದ್ದಿದ್ದೀವಿ ಅಂತಾರೆ. ಯಾವುದರಿಂದ ಗೆದ್ದಿದ್ದೀರಿ? ಬಿಟ್ಟಿ ಭಾಗ್ಯಗಳಿಂದ ನೀವು ಗೆದ್ದಿರೋದು. ನೀವೇನು ಪಾರ್ಟಿ ಸಿಂಬಲ್ ಮೇಲೆ ಗೆದ್ದಿರೋರಲ್ಲ, ಬಿಟ್ಟಿ ಭಾಗ್ಯಗಳಿಂದ ಗೆದ್ದಿರ್ತಕ್ಕಂಥ ಜನ ನೀವು. ಈಗಾಗಲೇ ಪ್ರತಿ ಒಂದನ್ನು ರೇಟ್ ಮಾಡಿದ್ದೀರಿ. ಯಾವುದಪ್ಪ ರೇಟ್ ಕಡಿಮೆ ಮಾಡಿದ್ದೀರಿ ನೀವು ಹೇಳಿ ನೋಡೋಣ. ಪ್ರತಿ ಒಂದು ರೇಟ್ ಈ ರೀತಿ ಆಗಿಬಿಟ್ಟು ಈ ರಾಜ್ಯದ ಅಭಿವೃದ್ಧಿ ಇಲ್ಲ, ಎಲ್ಲಿ ಡೆವಲಪ್ಮೆಂಟ್ಸ್ ಇಲ್ಲ, ಎಲ್ಲಿ ದಿವಾಳ ಅಂಚಿನಲ್ಲಿ ತಗೊಂಡು ಹೋಗಿದ್ದೀರಲ್ರಿ. ಇಡೀ ಏನು ಇಲಾಖೆಗಳಿದ್ದಾವೆ ಎಲ್ಲ ಕ್ಷೇತ್ರದಲ್ಲಿ ಭ್ರಷ್ಟಾಚಾರ. ಇಂಥ ಭ್ರಷ್ಟಾಚಾರ ಹಿಂದೆ ಯಾವ ರಾಜ್ಯದ ಮುಖ್ಯಮಂತ್ರಿ ಇದ್ದಾಗನೂ ನಡೆದಿದ್ದಿಲ್ಲ. ನಮಗೆ ಮುಖ್ಯಮಂತ್ರಿಗಳ ಬಗ್ಗೆ ಅಭಿಮಾನ ಇತ್ತು, ಆದರೆ ಈ ಸಾರಿ ಅವರು ಅದನ್ನು ಆಡಳಿತವನ್ನೇ ಸರಿಯಾದ ರೀತಿಯಲ್ಲಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿಲ್ಲ. ಅದರಿಂದ ಅವರು ಗೌರವ ಕಳ್ಕೊಂಡಿದ್ದಾರೆ, ಜನರ ವಿಶ್ವಾಸವನ್ನು ಕಳ್ಕೊಂಡಿದ್ದಾರೆ ಅವರು. ಈಗಾಗಲೇ ಕೋರ್ಟ್ನಲ್ಲಿ ವಾದಗಳು ಪ್ರತಿವಾದಗಳು ನಡೀತಾ ಇದ್ದಾವೆ. ಅದೇನು ಕೋರ್ಟ್ ತೀರ್ಮಾನ ಕೊಡುತ್ತೋ ಕಾದು ನೋಡಬೇಕಾಗುತ್ತೆ. ಕಾಂಗ್ರೆಸ್ನಿಂದ ಗೆದ್ದಿರೋರಲ್ಲ, ಬಿಟ್ಟಿ ಭಾಗ್ಯಗಳನ್ನು ಮನೆ ಮನೆಗೆ ಕೊಟ್ಬಿಟ್ಟು ನೀವು ಗೆದ್ದಿರ್ತಕ್ಕಂಥರ ವಿನಃ ನಿಮ್ಮ ಪಾರ್ಟಿಯಿಂದ ಗೆದ್ದಿರೋರಲ್ಲ.
ಪಾರ್ಟಿಯಿಂದ ಗೆದ್ದಿದ್ದಲ್ಲ. ಈಗ ಏನು ಮಾಡಿದ್ದೀರಿ ಈಗ ರಾಜ್ಯದಲ್ಲಿ ನೀವು? ಎಲ್ಲ ದಿವಾಳ ಹಂಚಿಗೆ ತಂದು ಇಟ್ಬಿಟ್ಟಿದ್ದಾರಲ್ಲ. ಯಾವುದು ಪೆಟ್ರೋಲ್ ತಕ, ಡೀಸೆಲ್ ತಕ, ಒಂದು ಚಾಪಕ್ಕಾಗ್ತದೆ ತಕ, ಪ್ರತಿಯೊಂದು ರೇಟ್ ಮಾಡಿದ್ದೀರಲ್ಲಪ್ಪ. ಯಾವ್ದು ನೀವು ಕಡಿಮೆ ಮಾಡಿದ್ದೀರಿ? ಎಲ್ಲ ಜನಗಳ ಮೇಲೆ ಹಾಕ್ತೀರಲ್ಲ ಸೆಸ್ಸೆಲ್ಲ, ಎಲ್ಲದರ ಕಾರಣ. ಈಗ ಪ್ರವಾಸೋದ್ಯಮ ಇಲಾಖೆಯಲ್ಲಿ ನೋಡು, ಆಮೇಲೆ ಇದು ಕೈಗಾರಿಕೆ ಇದು, ಇದರಲ್ಲಿ ನೋಡಿ ಎಲ್ಲ ಹಗರಣ, ಪ್ರತಿಯೊಂದೂ ಎಲ್ಲದರಲ್ಲೂ ಭ್ರಷ್ಟಾಚಾರ, ಬಿಟ್ಟಿ ಬಾಕಿಗಳು ತುಂಬೋದಕ್ಕಾಗಿ.